Hi friends, welcome back. Good morning friends. ಇವಾಗ ನಾಲ್ಕು ಕಾಲಾಗಿದೆ. ಸೊ ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಬಿಟ್ಟು ಎದ್ದಿದ್ದೀನಿ. ಇವಾಗ ನಾಲ್ಕು ಕಾಲು. ಈಗ ಸ್ನಾನ ಮುಗಿಸಿ ಬಂದು ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು. ಸೊ ನಾನು ನಿಮಗೆ ಸ್ನಾನ ಮುಗಿಸಿ ಬಂದು ಸಿಗ್ತೀನಿ. Hi, welcome back friends. ಸ್ನಾನ ಎಲ್ಲ ಆಯಿತು. ಸೊ ಆವಾಗಲೇ ಬಂದೆ. ಬಂದು ಒಂದು ಐದು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡಿ ಸ್ವಲ್ಪ ನೀರು ಕುಡಿಬೇಕು ನಾನು ಸ್ನಾನ ಮಾಡಿದ ತಕ್ಷಣ, ಇಲ್ಲಾಂದರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಒಂದು ಹತ್ತು ನಿಮಿಷ ಕೂತು ಆಮೇಲೆ ಬೇರೆ ಕೆಲಸ ಮಾಡೋದು. ಸೊ ಇವಾಗ ಆಗಿದೆ. ಈಗ ದೇವ್ರ ಸಾಮಾನೆಲ್ಲ ತೆಗೆದು ಅದೆಲ್ಲ ತೊಳೆದು ಕ್ಲೀನ್ ಮಾಡಬೇಕು. ಸೊ ಯಾವ ಥರ ಮಾಡ್ತೀನಿ, ಯಾವ ಥರ ಪೂಜೆ ಮಾಡ್ತೀನಿ ಎಲ್ಲ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Hi friends, welcome back. So ರೆಡಿಯಾಗಿದ್ದೀನಿ ನಾನು. ಈಗ ದೇವ್ರನ್ನ ರೆಡಿ ಮಾಡಬೇಕು. ಸೊ ಯಾವ ಥರ ರೆಡಿ ಮಾಡ್ತೀನಿ ಎಲ್ಲವೂ ಕೂಡ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ಸೊ ಡ್ರೆಸ್ ಹೇಗೆ ಕಾಣಿಸ್ತಿದೆ ಮತ್ತು ಸಿಂಪಲ್ ಮೇಕಪ್ ಯಾವ ಥರ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ನಾನು ಪೂಜೆ ಎಲ್ಲ ಮುಗಿಸಿ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಸೊ ಈಗ ಯಾವ ಥರ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ, ಬನ್ನಿ. ಇದು ಪೂಜೆಗೋಗಿಂತ ಮುಂಚೆ ಇದು ಯಾವ ಥರ ಕಾಣಿಸ್ತಿದೆ ನೋಡಿ. ಸೊ ಇದೆಲ್ಲ ಕ್ಲೀನ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ನೋಡೋಣ. ಹಾಯ್, welcome back friends. ಪೂಜೆ ಎಲ್ಲ ಆಯಿತು. ಇವಾಗ ಟೈಮು ಕಾಣಿಸ್ತಿದೆಯಾ? ಆರೂವರೆ ಆಗಿದೆ. ಸೊ ಇವಾಗಷ್ಟೇ ಆಯಿತು. ಸೊ ಯಾವ ಥರ ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್ ನೋಡಿ, ಇವಾಗ ಕಂಪ್ಲೀಟಾಗಿ ಪೂಜೆ ಎಲ್ಲ ಆಗಿದೆ. ಸೊ ಇನ್ನು ನಮ್ಮ ಮನೆಯವರು ಮತ್ತು ಪಾಪು ಎದ್ದಿರಲಿಲ್ಲ. ಸೊ ಅಷ್ಟರೊಳಗಡೆ ಪೂಜೆ ಎಲ್ಲ ಮಾಡಿ ಮುಗಿಸಿದೆ. ಸೊ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡೋದಿತ್ತಲ್ಲ, ಸೊ ಹಾಗಾಗಿ ಮೇಲ್ಗಡೆ ಪ್ರಸಾದ ಇಡೋಕ್ಕೆ, ಎಳ್ಳು ಬೆಲ್ಲ ಇಡೋಕ್ಕೆಲ್ಲ ಜಾಗ ಆಗಲ್ಲ. ಸೊ ಹಾಗಾಗಿ ಕೆಳಗಡೆ ಇಟ್ಕೊಂಡಿದ್ದೀನಿ, ಕೆಳಗಡೆ ಸ್ಟೆಪ್ಪಲ್ಲಿ. ಮತ್ತು ಹೊರಗಡೆ ಕೂಡ ಹೊಸ್ಲು ಕೂಡ ಪೂಜೆ ಮಾಡಿ ದೀಪ ಹಚ್ಚಿದಾಗಿತ್ತು. ಸೊ ನಾ ಎದ್ದಾಗ ಯಾರೂ ಕೂಡ ಎದ್ದಿರಲಿಲ್ಲ. ಸೊ ಬೆಳಗ್ಗೆನೇ ಕೂಡ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಪಾಪು ಎದ್ದು ಸ್ನಾನ ಎಲ್ಲ ಮಾಡಿಸಿ ಎಲ್ಲ ಆದಮೇಲೆ ಅವನಿಗೆ ಆರತಿ ಮಾಡೋಕ್ಕೆ ಮತ್ತು ಈ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲನ ಮಕ್ಳಿಗೆ ಆರತಿ ಮಾಡಿ ತಲೆ ಮೇಲೆ ಹಾಕೋದ್ರಿಂದ ಎಳ್ಳು ಬೆಲ್ಲನ ತುಂಬ ಒಳ್ಳೆಯದಾಗುತ್ತೆ, ಯಾವುದೇ ದೃಷ್ಟಿಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಮಾಡೋದು. ಸೊ ನಾನು ಅದೇ ಥರನೇ ಮಾಡ್ತೀನಿ ಅವನು ಹುಟ್ಟಿದಾಗ್ಲಿಂದನೂ ಕೂಡ. ಸೊ ಅವನಂತೂ ಒಂದು ಕಡೆ ಕೂರ್ತಾನೇ ಇರಲಿಲ್ಲ, ಆ ಕಡೆ ಈ ಕಡೆ ಓಡಾಡೋನು, ಒಂದು ಕಡೆ ನಿಂತಿದ್ದ ಕಡೆ ಇರ್ತಾ ಇರಲಿಲ್ಲ. ಸೊ ಆ ಥರ ತಲೆ ಮೇಲೆ ಹಾಕುವಾಗ ಫುಲ್ ಖುಷಿ ಮಾಡ್ತಾ ಖುಷಿಯಿಂದ ಪಡ್ತಾಯಿದ್ದ. ನಮ್ಮ ಮನೆಯವರು <laughs> ವೀಡಿಯೋ ಮಾಡೋಕ್ಕೆ ಆಗದೆ ಮರ್ತ್ಕೊಂಡೇ ಬಿಟ್ಟಿದ್ದೆ, ವೀಡಿಯೋ ಆನೇ ಮಾಡಿರಲಿಲ್ಲ. ಸೊ ಫೈನಲ್ ಲಾಸ್ಟಲ್ಲಿ ಆನ್ ಮಾಡಿದಾಗ ಅದು ಅದು ಅಷ್ಟು ಕ್ಲಿಪ್ಪಿಂಗ್ ಬಂತು ಅಷ್ಟೇ. ಅದಾದಮೇಲೆ ಆರತಿ ಮಾಡೋದಿತ್ತು. ಸೊ ಆರತಿ ಎಲ್ಲ ಮಾಡಿ ಅವನಿಗೆ ಎಲ್ಲನೂ ಮಾಡಿ ಮುಗಿಸಿದಾಗಿದೆ ಇವಾಗ. ಸೊ ಅದಾದಮೇಲೆ ತಿಂಡಿಗೆ ರೆಡಿ ಮಾಡಿದೆ. ಬೆಳಗ್ಗೆ ತಿಂಡಿಗೇ ಒಬ್ಬಟ್ಟು ಮಾಡಿದೆ ನಾನು. ಒಬ್ಬಟ್ಟು ಮತ್ತು ಅವರೆಕಾಳು ಬಾತು, ಬೀನ್ಸ್ ಪತ್ ಪಲ್ಯ, ಅನ್ನ, ಸಾಂಬಾರು ಮತ್ತು ತುಪ್ಪ, ಮೊಸರು ಬಜ್ಜಿ, ಒಬ್ಬಟ್ಟು, ಹಾಲು ಇದೆಲ್ಲವೂ ಕೂಡ ಇತ್ತು. ಏಕೆಂದರೆ ಅವರು ಮಧ್ಯಾಹ್ನ ಒಂದೊಂದು ಸಲ ಬರ್ತಾರೆ ಊಟಕ್ಕೆ, ಇಲ್ಲಾಂದರೆ ಬರೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ಹಬ್ಬದ ಅಡುಗೆನೇ ಮಾಡಿಬಿಟ್ಟೆ ನಾನು. ತಿಂಡಿ ಎಲ್ಲ ತಿಂದಾದಮೇಲೆ ಅವರು ಹೊರಗಡೆ ಹೊರಟಿದ್ದು, ಹಾಗಾಗಿ ಸೊ ಫೋಟೋ ತಗೊಳ್ಳೋಣ ಬನ್ನಿ ಅಂತ ಕರೆದೆ. ಫೋಟೋ ಎಲ್ಲ ತಗೊಂಡಿದ್ದಾಯಿತು ಇವಾಗ. ಸೊ ನೈಟೇ ನಾನು ರಂಗೋಲಿ ಎಲ್ಲ ಹಾಕಿ ಕಲರೆಲ್ಲ ಹಚ್ಚಿದ್ದೆ. ಸೊ ಇದು ಸೈಡಲ್ಲಿ ನೀರು ಹಾಕಿರೋದ್ರಿಂದ ಸ್ವಲ್ಪ ಹೋಗ್ಬಿಟ್ಟಿದೆ ನೋಡಿ. ನಾನು ಫೋ ವೀಡಿಯೋ ಮಾಡ್ಕೋತಿದ್ರೆ ನನ್ನ ಮಗ ಕಾಲಲ್ಲಿ ಒರೆಸ್ತಾ ಇದ್ದೆ ರಂಗೋಲಿನ. ಸೊ ಸಿಂಪಲ್ಲಾಗಿ ರಂಗೋಲಿ ಹಾಕಿ ಕಲರ್ ಹಾಕಿದ್ದೆ. ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಪೂಜೆ, ತಿಂಡಿ ಎಲ್ಲವೂ ಕೂಡ ಆಯಿತು. ಸೊ ನನ್ನ ಹಸ್ಬೆಂಡ್ ಕೂಡ ತಿಂಡಿ ಎಲ್ಲ ತಿಂದು ಊರಿಗೆ ಹೊರಟರು. ಸೊ ನಾನು ಪಾಪು ಇಬ್ಬರೇ, ಅಡುಗೆ ಏನೂ ಮಾಡೋ ಹಾಗಿಲ್ಲ, ತಲೆ ಒಂದು ಬಾಚ್ಕೊಂಡು ರೆಡಿ ಆಗಬೇಕಷ್ಟೆ. ಸೊ ನನ್ನ ಮಗನ ಡ್ರೆಸ್ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಸೊ ರೆಡಿ ಆಗಿದ್ದಾಗಿದೆ, ಇನ್ನೇನು ಮಾಡೋ ಹಾಗಿಲ್ಲ. ತಿಂಡಿಗೆ ಅವರೆಕಾಳು ಬಾತ್ ಮಾಡಿದ್ದೆ. ಪೊಂಗಲ್ಲು ನಾ ಮನೆಯವ್ರು ತಿನ್ನೋಕೆ ಹೋಗ ತಿನ್ನಲ್ಲ. ಸೊ ಹಾಗಾಗಿ ಪೊಂಗಲೇನು ಮಾಡಲಿಲ್ಲ ನಾನು. ಸೊ ಬಾತ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಒಬ್ಬಟ್ಟು ಬಾ ಬಾತು ಎಲ್ಲ ಮಾಡಿದೆ. ಸೊ ಅದ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡ್ತೀನಿ ನೋಡಿ. ಸೊ ಇನ್ನೇನಿಲ್ಲ, ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನಾನು ಕೂಡ ಕಾಯ್ತಾ ಇದ್ದೀನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ನಾನು ನಿಮಗೆ ಆಮೇಲೆ. Hi friends, welcome back. Friends, ಇವಾಗ ಟೈಮ್ ಒಂದೂವರೆ ಆಗಿದೆ. ಸೊ ಇನ್ನೇನಿಲ್ಲ, ಪಾಪು ಮಲಗಿಸ್ದೆ. ಪಾಪು ಎಲ್ಲ ಮಲಗಿಸಿ ಎಳ್ಳು ಬೆಲ್ಲ ಎಲ್ಲ ಹಂಚಿ ಎಲ್ಲವೂ ಕೂಡ ಮುಗೀತು. ಅವನು ತುಂಬ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಬೇಗ ಕೊಡಿಸ್ಬಿಡೋಣ ಅಂತಂದ್ಬಿಟ್ಟು ಕೊಡಿಸ್ದೆ. ಆಮೇಲೆ ಅವ್ನ ಮೂಡ್ ಚೇಂಜ್ ಆದರೆ ತುಂಬ ಕಷ್ಟ ಮತ್ತು, ಅದಕ್ಕೋಸ್ಕರ ಎಲ್ಲ ಕಡೆ ಕೊಟ್ಟಾಯಿತು. ಸೊ ನಾವು ಕೂಡ ಹೊರಗಡೆ ಹೊರಡೋಣ ಅಂತ ಪ್ಲ್ಯಾನಿಂಗ್ ಆಯ್ತಲ್ಲ, ಸೊ ಹಾಗಾಗಿ ಬರೋದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಾಗಲ್ಲ ಅಂದ್ಬಿಟ್ಟು ಕೊಡಿಸ್ಕೊ ಕೊಡಿಸ್ಬಿಟ್ಟು ಬಂದೆ. ಸೊ ಈಗ ಹೊರಗಡೆ ಹೋಗೋದಿದೆ ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಹೋಗಿ ಬರಬೇಕು. ಇಮಿಡಿಯೇಟ್ ಬರ್ತೀವಿ, ಸಂಜೆ ಆಗುತ್ತೆ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂದ್ಬಿಟ್ಟು ವಾಪಸ್ ಬರಬೇಕು ಅಂದ್ಕೊಂಡೇ ಇದ್ದೀವಿ.
ಇವಾಗ ಹೊರಡಬೇಕು, ರೆಡಿಯಾಗಬೇಕು. ಡ್ರೆಸ್ಸು ಇದೆ ಇದೇ ಇರಲಿ. ಸೊ ಮುಖ ಮಾತ್ರ ತೊಳ್ಕೊಂಡು ರೆಡಿ ಆಗಬೇಕಷ್ಟೆ, ಇನ್ನೇನಿಲ್ಲ. ಸೊ ಹೊರಡುವಾಗ ತೋರಿಸ್ತೀನಿ. ಸಾಧ್ಯ ಆದರೆ ಅವ್ರ ಮನೆಯಲ್ಲಿ ವೀಡಿಯೋ ಮಾಡ್ಕೋತೀನಿ, ಏಕೆಂದರೆ ಕೆಲವರಿಗೆ ಅಷ್ಟೊಂದು ಕಂಫರ್ಟಬಲ್ ಇರಲ್ಲ ವೀಡಿಯೋ ಮಾಡ್ಕೊಳ್ಳುವಾಗ. ಸೊ ಹಾಗಾಗಿ ಸಾಧ್ಯ ಆದರೆ ವೀಡಿಯೋ ಮಾಡ್ಕೋತೀನಿ. ನಾನು ಲಾಸ್ಟಲ್ಲಿ ಆಗಲೇ ಹೇಳಿದ್ದೀನಿ ಅಕ್ಕ ಅಂತ ಅಂದ್ಬಿಟ್ಟು. ಸೊ ನಮ್ಮ ಬಜರಂಗಿ ಇದು ನೋಡೋಕೆ ಹೋಗಿದ್ದೆ ಹನುಮ ಜಯಂತಿಲಿ. ಸೊ ಅವ್ರ ಜೊತೆ ವೀಡಿಯೋ ಮಾಡಿ ಹಾಕಿದ್ದೀನಲ್ಲ ಅವರೇ. ಸೊ ಅಭಿ ಅಂತ ಅಂದ್ಬಿಟ್ಟು ಅವ್ರ ಹೆಸರು. ಅಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹೇಳಿದರು, ನಿನ್ನೆಯಿಂದನೂ ಹೇಳಿದರು. ಸೊ ಇವತ್ತು ಇನ್ನೊಂದು ಸಲ ಬರ್ತೀವಿ ಅಂದರೆ ಕೇಳ್ತಾನೆ ಇಲ್ಲ, ನಿಮಗೋಸ್ಕರನೇ ಕಾಯ್ತಾ ಇದ್ದೀವಿ, ಬನ್ನಿ ಬನ್ನಿ ಅಂತ ಫೋನ್ ಮಾಡ್ತಾ ಇದ್ದಾರೆ. ಸೊ ಹೋಗಿ ಬರೋಣ ಅಂತಂದರು ನಮ್ಮ ಮನೆಯವರು ಕೂಡ. ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ರೆಡಿ ಆಗಬೇಕೀಗ, ಹೊರಡಬೇಕು. ನಮ್ಮ ಮನೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ರೆಡಿಯಾಗಿರು ಬರ್ತೀನಿ ಅಂತ ಅಂದ್ಬಿಟ್ಟು. ನಾನು ರೆಡಿಯಾಗಿಬಿಟ್ಟು ಆಮೇಲೆ ಪಾಪು ಎಬ್ಬಿಸಿ, ಅಮ್ಮ ಅವನು ಹೊಸ ಡ್ರೆಸ್ಸಲ್ಲೇ ಇದ್ದಾನೆ, ಏನು ಚೇಂಜ್ ಮಾಡೋಕ್ಕೇನು ಹೋಗಲ್ಲ, ಮುಖ ತೊಳೆಸಿ ಕರ್ಕೊಂಡು ಹೋಗ್ಬೇಕಷ್ಟೆ. ಸಾಧ್ಯ ಆದರೆ ಅಮ್ಮನ ಮನೆಗೂ ಹೋಗೋಣ ಅಂದ್ಕೊಂಡಿದ್ದೀನಿ ಆನ್ the way ಬರುವಾಗ. ನೋಡೋಣ, ಕೇಳ್ತೀನಿ ಏನು ಹೇಳ್ತಾರೆ ನೋಡೋಣ. ಇನ್ನೇನಿಲ್ಲ, ರೆಡಿ ಆಗಿಬಿಟ್ಟು ಆಮೇಲೆ ಹೋಗುವಾಗ ಸಿಗ್ತೀನಿ ನಾನು, ತೋರಿಸ್ತೀನಿ. ಆದರೆ ಅವ್ರ ಮನೇಲೂ ಕೂಡ ವೀಡಿಯೋ ಮಾಡಿಕೊಂಡು ತೋರಿಸ್ತೀನಿ ಅವ್ರು ಯಾರು, ಎಲ್ಲಿಗೆ ಹೋಗಿದ್ದೀವಿ ಅಂತ ಅಂದ್ಬಿಟ್ಟು. ಬಂದ್ವಿ ಅವ್ರ ಮನೆಗೆ. ಸೊ ಅಲ್ಲಿ ಆಟ ಸಾಮಾನು ಇರೋದ್ರಿಂದ ನನ್ನ ಮಗ ಒಳಗಡೆ ಬರ್ತಾನೆ ಇರಲಿಲ್ಲ, ಆಟ ಆಡ್ತಾ ಕೂತಿದ್ದ ಅವರ ಫ್ರೆಂಡ್ ಇದ್ದಾರಲ್ಲ ಅವರ ಮಗನ ಜೊತೆ. ಸೊ ಅದಾದಮೇಲೆ ಲಾಸ್ಟು ಹೊರಡುವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಫೋಟೋ ಮತ್ತು ವೀಡಿಯೋ ಮಾಡಿಕೊಂಡೆ. ಸೊ ಇದೇ ಫ್ಯಾಮ್ಲಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಅವ್ರ ಮನೆಗೆ ಹೋಗಲಿಕ್ಕೆ. ಸೊ ನಾನು ಅವ್ರ ಮನೇಲಿದ್ದರೆ ನಾವು ನಮ್ಮ ಮನೇಲೇ ಇದ್ದೀವಿ ಅನ್ನೋ ಫೀಲ್ ಸಿಗುತ್ತೆ. ಸೊ ಹಾಗಾಗಿ ಅದಾದಮೇಲೆ ಸಂಜೆ ಬಂದಮೇಲೆ ಮೂವಿಗೆ ಹೋಗೋಣ ಅಂತ ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು ನಮ್ಮ ಪಕ್ಕದ ಮನೆ ಮಕ್ಕಳು, ಹೋಗೋಣ ಆಂಟಿ ಹೋಗೋಣ ಅಂದ್ಬಿಟ್ಟು. ಸೊ ಹಾಗಾಗಿ ಸೆಕೆಂಡ್ ರೌಂಡ್ ಕಾಟೇರ ಮೂವಿ ನೋಡ್ತಾ ಇದ್ದೀನಿ ನಾನು. ಸೂಪರಾಗಿತ್ತು ಮೂವಿ ಅಂತೂ, ಎಷ್ಟು ಸಲ ನೋಡಿದ್ರು ನೋಡಬೇಕು ಅನಿಸಿದೆ. ಕ್ಲೌಡ್ ನೋಡಿ ಎಷ್ಟು ಹೌಸ್ಫುಲ್ ಓಡ್ತಾ ಹೋಗುತ್ತೆ. ಹಾಯ್, welcome back friends. ಮೂವಿಯಿಂದ ಬಂದು ಇವಾಗ ತಾನೇ ಬಂದು, ಇವಾಗ ಹನ್ನೊಂದುವರೆ ಆಗಿದೆ ಟೈಮು. ಸೊ ಫ್ರೆಶ್ ಅಪ್ ಆಗಿ ಮಲಗಬೇಕಷ್ಟೇ, ಊಟ ಏನು ಮಾಡೋ ಹಾಗಿಲ್ಲ. ಇನ್ನೇನಿಲ್ಲ, ವೀಡಿಯೋ ಕೂಡ ಎಂಡ್ ಮಾಡಿರಲಿಲ್ವಲ್ಲ. ಸೊ ಇವತ್ತಿನ ದಿನ ಹೇಗಿತ್ತು ಅಂದರೆ ಸೂಪರಾಗಿತ್ತು, ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಅನ್ಎಕ್ಸ್ಪೆಕ್ಟೆಡ್ ಇವತ್ತು ಎಲ್ಲ ಕಡೆ ಹೋಗಿದ್ದು ಕೂಡ, ಯಾವುದು ಪ್ಲ್ಯಾನಿಂಗ್ ಮಾಡಿ ಆ ಥರ ಏನು ಅಂದ್ಕೊಂಡಿರಲಿಲ್ಲ. ಬೆಳಗ್ಗೆ ತಾನೇ ಅಂದ್ಕೋತಿದ್ವಿ ನಾವು, ಏನೋ ಸ್ಪೆಷಲ್ ಡೇ ಇದ್ದಾಗ ಎಲ್ಲರೂ ಹೋಗಬೇಕಂತ ಪ್ಲ್ಯಾನಿಂಗ್ ಆಗ್ತಿತ್ತು. ಈ ಸಲ ಎಲ್ಲೂ ಹೋಗಲಿಲ್ವಲ್ಲ ಇವತ್ತು ಅಂತ ಅಂದ್ಬಿಟ್ಟು. ಸೊ ಮಧ್ಯಾಹ್ನ ಹಬ್ಬಕ್ಕೆ ಹೋದ್ವಿ. ಸೊ ನೆನ್ನೆನೇ ಹೇಳಿದರು, ಬಟ್ ಹೋ ಕನ್ಫರ್ಮ್ ಇರಲಿಲ್ಲ, ನಾವು ಹೋಗೋದು ಕನ್ಫರ್ಮ್ ಇರಲಿಲ್ಲ. ಅದಾದಮೇಲೆ ನಾವು ಕನ್ಫರ್ಮ್ ಆಗಿದ್ದೆ ಒಂದು ಗಂಟೆಗೆ. ಸೊ ಹೋಗೋಣ ಅಂತ ಅಂದ್ಬಿಟ್ಟು ಅದಾದಮೇಲೆ ಅಲ್ಲಿಂದ ಬಂದ ತಕ್ಷಣ ನಮ್ಮ ಪಕ್ಕದ ಮನೆ ಮಕ್ಕಳು ಬನ್ನಿ ಹೋಗೋಣ ಮೂವಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಕರೆದ್ರು, ತುಂಬ ಹಿಂಸೆ ಮಾಡಿ. ಸೊ ಹಾಗಾಗಿ ಇನ್ನೇನು ಮಾಡೋದು, ಪಾಪು ಮತ್ತೆ ಊರಲ್ಲೇ ಉಳ್ಕೊಂಡ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಸೊ ಮೂವಿ ಕೂಡ ಮುಗೀತು. ಎರಡೆರಡು ಸಲ ನೋಡಿದ್ದೀನಿ, ಸೂಪರಾಗಿದೆ ಮೂವಿ ಅಂತೂ. ಸೊ ಇನ್ನೂ ಯಾರು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನೋಡಿ, ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಸೊ ನಾವು ಟಿ ವಿಲಿ ನೋಡೋಕ್ಕಿಂತ ಥಿಯೇಟ್ರಲ್ಲಿ ನೋಡಿದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಸೊ ಅದರ ಎಕ್ಸ್ಪೆಕ್ಟೇಷನ್ ಬೇರೆ ಲೆವೆಲ್ಲೇ ಇರುತ್ತೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ನನಗೆ ಎರಡನೇ ಸಲ ನೋಡುವಾಗಲೂ ಕೂಡ ತುಂಬ ಖುಷಿಪಟ್ಟು ನೋಡಿದೆ. ಇನ್ನೇನಿಲ್ಲ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ಮತ್ತೆ ನಿಮಗೆ ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, good night.